ದರ್ಶನ್ ಸರ್ ಗೆ ಒಂದ್ ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ ಧನ ತರ ಇದಾನೆ ಅಂತ ಧನ ತರ ಅಂತ ಇಂದ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾರು ದನ ತರ ಇದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು ಸರ್ ಇದು ಇರು ಅಂತೀರಾ ಅವ್ನ್ ದನ ಅವನೇನು ಊಟ ಹಾಕಿದಾನ ನಮ್ ಡಿ ಬಾಸ್ ಗೆ ಹೇಳಿ ನಮ್ ಡಿ ಬಾಸ್ ಇನ್ನು ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ ಡಿ ಬಾಸ್ ಬಗ್ಗೆ ಅವ್ರು ಕೊಲೆ ಮಾಡಿದಾರಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ ಯಾವ್ ಮಗನೂ ಕಚಿಡಾ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ಡಿಪೋಸ್ ಹೇಳ್ತಾ ಇದೀರಾ ಅವ್ನು ತಗೊಂಡ್ ಚುಚ್ಚಿದಾನೆ ಅಂತ ಪ್ರೂಫ್ ಇದ್ಯಾ ಅವ್ನ ಪವಿತ್ರ ಅವ್ನು ಕೆಪಾಸಿಟಿ ಅವ್ನ ಎಷ್ಟ್ ಜನ ಬೇಕಾದ್ರು ಮಾಡ್ಕೊತಾನೆ ಇವ್ರಿಗೆ ಯಾಕೆ ಸರ್ ಟಿ ಆರ್ ಪಿ ಬೇಕು ಈ ಮೀಡಿಯಾದವ್ರ ಒಂದು ಹೋಗ್ತಾರೆ ಅವ್ರಿಗೊಂದು ಟಿ ಆರ್ ಪಿ ಬೇಕು ಆ ಕುತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ಡಿಪಾಸ್ ಬಗ್ಗೆ ಆಯ್ತಾ ಅವ್ನ್ಗೆ ಏನು ನಯಾ ಪೈಸಾ ಗೊತ್ತರ ಅವ್ನು ಸಂಬಳ ಕೊಡ್ತಾನೆ ಬಗುತ್ತಾನೆ ಅವ್ನ ಅವ್ನ ಎಷ್ಟು ಧನಂತರ ಕೆಲಸ ಮಾಡಿದಾನ ಅಂತ ಫಸ್ಟ್ ಅವ್ನು ನೋಡ್ಕೊಳಕ್ಕೆ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಅವ್ರಿಗೂ ಒಂದ್ ಲೈಫ್ ಇದೆ ಅವ್ರ ಮಿಸ್ಸಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಆಚೆ ಕಡೆ ಪವಿತ್ರ ಇದೆ ಇಬ್ರು ಲೈಫ್ ಅಳಗ್ ಹೋಗ್ತಿದೆ ತೋರಿಸಿ ಮೀಡಿಯಾದವ್ರು ಅವ್ನ ಕೊಲೆ ಮಾಡೋ ಸಾಕ್ಷಿನ ಬಿಡಿ ಫಸ್ಟ್ ಎಷ್ಟು ಜನ ಇದ್ರ ಜೈಲ್ ಒಳಗಡೆ ಅದನ್ನ ಹೇಳಿದ್ರಿ ಫಸ್ಟ್ ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಸಿಗೇ ಸೇದ ಅಂತ ಪೋಸ್ಟ್ ಹಾಕ್ತೀರಾ ಇನ್ನೊಂದ್ ಇಟ್ಕೊತಾನೆ ಅದಕ್ಕೆ ಪೋಸ್ಟ್ ಹಾಕ್ತೀರಾ ಅವ್ನ್ ಬರೋದೇ ಅಲ್ವಾ ಆಚೆ ಕಡೆ ಇವಾಗ ಅವ್ನ್ ಬಳ್ಳಾರಿಗೋದ ನೆಕ್ಸ್ಟ್ ಎಮ್ ಎಲ್ ಎರ್ಗೆ ಹೋಗ್ಲಿ ಬಿಡಿ ಅವ್ನಿವಾಗ ಜೈಲಲ್ಲಿ ಇದ್ದಾನೆ ಕೇಸ್ ಕಡಿಮೆ ಆಗಿದ್ಯಾ ಇನ್ನು ಜಾಸ್ತಿನೇ ಆಗ್ತಾ ಇದೆ ಯಾರು ಮುಟ್ಟಲ್ಲ ಸರ್ ಏನೇ ಮಾಡಕ್ಕಾಗಲ್ಲ ಸರ್ ಇಷ್ಟು ಮಕ್ಳು ಕಾಣಿಸಲ್ಲ ಡಿಬೋಸ್ ಓಕೆನಾ ಬಿಡಿ ಅಜಿತ್ ಸರ್ಗೆ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ ಇನ್ನೊಬ್ರು ನ್ಯೂಸ್ ಒಳಗೂ ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ ಅವ್ರಿಗೆ ಹೆಣ್ಮಕ್ಳು ಇದ್ದಾರೆ ಸರ್ ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ ಸರ್ ಮಗನ್ ಲೈಫ್ ಬರಾಗೋಗ್ತೀವಿ ಅಂತ ಕೇಳಿ ಏನಿದ್ಯಾ ನನ್ ತೋರ್ಸಿ ಸರ್ ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ ಅದಿನಾಗ್ ತೋರಿಸ್ತಾ ಇಲ್ಲ ಕೋನೋ ಆಗ್ಲೇ ಸ್ಟಾಪ್ ಆಸ್ಪತ್ರರಲ್ಲಿ ಹೆಯ್ ಪೈತಲ್ವಾ ಅದಿನಾಗ್ ಮುಚ್ಚাক্ত ಐದಿರ ಯಾಕೆ ಮೀಡಿಯಾದರ ಅದಿನೇ ಯಾಕೆ ಮಾತಾಡ್ತಾ ಇಲ್ಲ ಬರಿ ಡಿボス ಯಾಕೆ ಇಲ್ಲಿತಾ ಇದಿರ ಸರ್ ಡಿボス ಒಬ್ನೇನ ಕೊಳೆ ಮಾಡಿರದು ಈ ನಾವನ ಕೊಳೆ ಮಾಡಾಚೆ ಇಲ್ವಾ ಅವನೆನ್ ಟಕ್ ಮಾಡಿದನೆ ಕೊಳೆ ಮಾಡಿರೋದನ್ನ ಸಮರ್ಥನೆ ಮಾಡ್ಕೋಬೇಡಿ ಬಟ್ ಟ್ರಿಕರ್ಗೆ ಅವರ ಬಗ್ಗೆ ತುಂಬಾ ಹೆಂಗೆ ತೂಸಬೇಡಿ ಕೇಳಿ ಕೊಳೆ ಮಾಡಿರೋದ್ರ ಬಗ್ಗೆ ಸಮರ್ಥನೆ ಮಾಡ್ಕೋಬೇಡಿ ಅದಕ್ಕೆ ಡಿಸೈಡ್ ಕಾನ್ಫರೆನ್ಸ್ ಮಾಡ್ತಾರೆ ಅದೇ ಸರ್ ಕಾನೂನ್ ಡಿಸೈಡ್ ಮಾಡಕ್ಕೆ ನ್ಯೂಸ್ ಅಲ್ಲಿ ಬಿರ್ತಾ ಇಲ್ವಲ್ಲ ಇಷ್ಟು ಮಾತಾಡ್ತಾ ಇದಿರ ಸರ್ ಇಷ್ಟು ಮಾತಾಡ್ತಾ ಇದಿರ

ಏನು ಮಾಡ್ಕೊಳಕ್ ಆಗಲ್ಲ ಸರ್ ಹೌದು ಸರ್ ದರ್ಶನ್ ಜಾಸ್ತಿ ಹೊಡ್ತಾ ಇದ್ದ ನೀವು ಸಿಗರೇಟ್ ಇಟ್ಕೊಂಡ್ರೆ ಪುಸ್ಟ್ ಹಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಅವ್ನ್ ಒಂದ್ ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದ್ ಹೊಡಿತಾರೆ ಇನ್ನೇನ್ ಮಾಡ್ಬೇಕು ನಾವು ನೀವ್ ಹೇಳಿ ಏನ್ ಮಾಡಬೇಕು ಅಲ್ವಾ ಏನಾದ್ರೂ ನೀವು ಅಲ್ಲಿ ಜೈಲ ಆಗಿ ಕುಂಡಸ್ಕೊಂಡ್ ಆರಾಮಾಗ್ ಬಿಡಿ ಅದು ಹೆಂಗಿದ್ರ ಬೇಡ ನಮ್ಗೆ ಕ್ರೇಜ್ ಕಡಿಮೆ ಆಗಿದ್ಯಾ ಜಾಸ್ತಿನೇ ಆಗ್ತಿದೆ ಮತ್ತ ಇನ್ನೇನ್ ಕಿತ್ಕೊತೀನಿ ಅಂತ ಆಗ ಇಲ್ಲ ಹಂಗಂತ ಕೊಲೆ ಮಾರಿ ಒಂದೆಲ್ಲ ಫಸ್ಟ್ ಆದ್ರೆ ಇಡೀರಿ ಪೊಲೀಸ್ ಅವ್ರು ಇಡೀ ನಾನ್ ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ ಇವಾಗ ಒಂದ್ ರೇಪ್ ಆಯ್ತಲ್ವಾ ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಳಿಗೆ ಬಿಡಿ

అసే హాస్పిటల్ ఊట ఊటాక్తీసోడ్ అని యాక నిబిట్రే అది నిమ్మే మణ్మక్ రేపు పవిత్ర గౌడ్ మెసేజ్ సుళా

ನಮ್ಮ ಟೀಬಲ್ ಒಳಗಡೆ ಇದ್ದರೂ ಸಹ ಬರ್ಯಾ ಮೂವಿ ಹಾಕ್ಬಿಟ್ಟು ಓಡಿಸ್ಕೊತಾ ಇದ್ದೀರಾ ಇಲ್ಲೇ ಗೊತ್ತಾಗಲ್ಲ ನಮಗೆ ಒಂದು ಬಾಸ್ ಏನು ಅಂತ ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರ್ಗೆಲ್ಲ ಒಂದೇ ಮಾತು ಅವ್ರು ಒಂದಿನ ಶೂಟಿಂಗ್ ಹೋದ್ರೆ ಆರುನೂರಿಂದ ಏಳುನೂರು ಜನ ಊಟ ಮಾಡ್ತಾರೆ ಮತ್ತು ಜಾಸ್ತಿ ಇದ್ದರೆ ಕರ್ನಾಟಕದಲ್ಲಿ ಒಂದು ಕ್ರೇಜ್ ಅವ್ರನ್ನ ಬಿಟ್ಟು ಯಾರು ಬೇರೆ ಬಿಟ್ ಮಾಡೋಕ್ಕಾಗಲ್ಲ ಅವ್ರ್ಗೆ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ ಇಲ್ಲ ಅಷ್ಟೇ ಮೀಡಿಯಾದವರಲ್ಲ ಅಜಿತ್ ಸರ್ ಅದೀಶ ರೀ ಇದು ನಿಮ್ಗೆ ಹೇಳ್ತಾ ಇರೋದು ಬರ್ತಿತ್ತು ಅಷ್ಟೇ ಅಯ್ಯೋ ಅಲ್ಲ ನೀರಿನ್ನೂ ಕಚ್ ಕಚ್ ಬಿಡೋಕೆ ಬೈದೆ ಅವ್ನು ಸರ್ ನನ್ ಮಗ ಹಂಗೆ ಹಿಂಗೆ ಕಿತ್ಕೊಳಕ್ ಸರ್ ನಾನು ಆಚೆ ಬಂದ್ರಿ ನೀವ್ ಅಚಿ ಯಾಕಂದ್ರೆ ಅವನು ದರ್ಶನ್ ಅಂತ ಯಾಕೆ ಮಾಡ್ರಿ ಅಂತಾನೆ ಸರ್ ದರ್ಶನ್ ಅವ್ರು ಅಂತ ಮಾತಾಡ್ಬೇಕು ದರ್ಶನ್ ಅವ್ರು ಅಂತ ಮಾತಾಡ್ಬೇಕು ಕಲೆಕ್ಟ್ ಆಗಿರ್ಬೇಕು ಆದರೆ ದರ್ಶನ್ಗೆ ಸರ್ಗೆ ಒಂದು ಕ್ರೇಜ್ ಇದೆ ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ